Narendra Modi ಏನ್ ಮಾಡ್ತಿದ್ದಾರೆ, ಹನ್ನೊಂದು ವರ್ಷದಿಂದ ಏನಾಯ್ತು, ಹನ್ನೆರಡು ವರ್ಷದಿಂದ ಏನಾಯ್ತು ಅಂತ.
ಕಳೆದ ಹತ್ತು ವರ್ಷದಿಂದ ಯಾವುದೇ ಮೀಡಿಯಾದಲ್ಲಿ ನರೇಶನ್ ನೋಡಿ ಏನಿದೆ, ಯಾವುದೇ ಇಶ್ಯೂಗಳು ಬರಲಿ ಫಸ್ಟ್ ತೋರಿಸೋದು ಯಾರು ಫೋಟೋ ತೋರಿಸ್ತೀರಿ ನೀವು? ಮೋದಿ. ದಿನಾ ಬೆಳಿಗ್ಗೆ ಎದ್ರೆ ಸಾಯಂಕಾಲವರೆಗೆ ನೀವು ಮೋದಿನ ತೋರಿಸಿ ರಾಜಕೀಯವಾಗಿ for every positive you are showing him, for negative also is responsible. ಅದೇ ನವಿಲ್ ಪುಚ್ಚ ಹಿಡ್ಕೊಂಡು ಕೈಯಾಗೆಲ್ಲ ಹಿಂಗೆ ಹೊಡೆದ ತಕ್ಷಣ ಬಡತನ ಸರಿ ಹೋಗ್ಬಿಡ್ತತೆ, ಎಲ್ಲ ಸರಿ ಇದೆ ಅಂತ ಏನಿಲ್ಲ. ನಾಳೆ ಇನ್ನೊಬ್ರು ಬಂದ್ರೆ ಅದೇ ಪರಿಸ್ಥಿತಿ ಇದೆ. ಪ್ರಶ್ನೆ, ಒಬ್ಬ ಪ್ರಧಾನಮಂತ್ರಿ ಅವರಿಗೆ ಟೈಮೇ ಸಿಗಲ್ಲ. ಕಳೆದ ಹತ್ತು ವರ್ಷದಿಂದ ಎಷ್ಟು ರಾಜ್ಯಗಳಲ್ಲಿ ಹೋಗಿ ಅವರು ಪ್ರಚಾರ ಮಾಡಿದಾರೆ ನೀವು ಲೆಕ್ಕ ಹಾಕೊಂಡು ನೋಡಿರ? ಕರ್ನಾಟಕಕ್ಕೆ ನಲವತ್ತು ಟೈಮ್ ಬಂದು ಹೋಗಿದ್ದಾರೆ. ಅಲ್ಲಿರ್ತಕ್ಕಂಥ ಪೊಲಿಟಿಕಲ್ ಪಾರ್ಟಿ, BJP ಪೊಲಿಟಿಕಲ್ ಪಾರ್ಟಿಲಿ ಬೇರೆ ಯಾವ ಲೀಡರೇ ಇಲ್ಲ. ಮತ್ತೆ ಯಾವುದೇ ಮನುಷ್ಯ ಇಪ್ಪತ್ನಾಲ್ಕು ತಾಸು ನೀವು ತೋರಿಸಿದಾಗ ಟಿವಿಗಳಲ್ಲಿ ಆಟೋಮೆಟಿಕ್ ಪಾಪ್ಯುಲರ್ ಆಗ್ತಾನೆ. ಇದರಿಂದ ಯಾರಿಗೂ ಒಂದು ರೂಪಾಯಿ ಅನುಕೂಲ ಆಗೋದಿಲ್ಲ. ಇದು ಹಂಡ್ರೆಡ್ ಪರ್ಸೆಂಟ್ ಶೂರ್.
ಈಗ ಸಾಕ. ಎಸ್, ನಾನು ಯಾವಾಗಲೂ ನೇರವಾಗಿ ಮಾತನಾಡ್ತಿರ್ತೀನಿ. ನಿಮ್ಮಲ್ಲಿರೋ ನಾಲೆಡ್ಜು ವಿಷಯಗಳು ಈ ಸ್ಟೇಟ್ ಮಂತ್ರಿಗಿಂತ ಈ ಸೆಂಟ್ರಲ್ ಕ್ಯಾಬಿನೆಟ್ ದರ್ಜೆ ಮಂತ್ರಿಯಾಗಿ ನಿಮ್ಮ ಸರ್ಕಾರ ಅಲ್ಲ, ಲೈಕ್ ಯಾಕೆ ವಿಷಯ ಅಂದ್ರೆ ದೇಶ ಕಟ್ಟಬೇಕಾದ್ರೆ ಅವ್ರವ್ರ ಪಾತ್ರಗಳನ್ನ, ರೋಲ್ಗಳನ್ನ ನಿರ್ವಹಣೆ ಮಾಡಬೇಕಾಗತ್ತೆ. ಈ ಸನ್ನಿವೇಶದಲ್ಲಿ ನೀವು ಯಾವಾಗಲೂ ಮಾತನಾಡ್ತಿರ್ತೀರಿ, ನೇರವಾಗಿ ಹೊಡಿತಿರ್ತೀರಿ. ಇಲ್ಲಿ ನೀವು ಬೆಂಗಳೂರಲ್ಲಿ ಕೂತಿರ್ತೀರಿ, ಆದ್ರೂ ದೆಹಲಿ ಗುರಿ ಇಟ್ಟಿರ್ತೀರಿ, ಮುಖಾಮುಖಿ ನೋಡಲ್ಲಪ್ಪ, ಮಾತಾಡ್ತಿರ್ತೀರಿ. ಪ್ರಧಾನಿನ ಕೇಳಿ ಪ್ರಧಾನಿ ಏನ್ ಮಾಡ್ತಿದ್ದಾರೆ, ನರೇಂದ್ರ ಮೋದಿ ಏನ್ ಮಾಡ್ತಿದ್ದಾರೆ, ಹನ್ನೊಂದು ವರ್ಷದಿಂದ ಏನಾಯ್ತು, ಹನ್ನೆರಡು ವರ್ಷದಿಂದ ಏನಾಯ್ತು ಅಂತ. ವ್ಯವಸ್ಥೆ ಬಗ್ಗೆ ಬೇಸರವೋ ಅಥವಾ ಆ ವ್ಯಕ್ತಿ ಬಗ್ಗೆ ಬೇಸರನೋ, ಇಲ್ಲಿ ಆಗ್ತಿರ್ತಕ್ಕಂಥ ಬೆಳವಣಿಗೆ ಬಗ್ಗೆ ಇರ್ತಕ್ಕಂಥ ಆಕ್ರೋಶನೋ ಅಂತ.
Actually sir.
ಬಹಳ ಒಳ್ಳೆ ಕ್ವಶನ್ ಕೇಳಿದಿರಿ. ಯಾಕೆ ನಾವು ಮೋದಿ ಸಾಹೇಬ್ರ ಬಗ್ಗೆ ಅಗ್ಗಗ್ಲ ಮಾತನಾಡ್ತೀವಿ ಅಂತಂದ್ರೆ, ಕಳೆದ ಹತ್ತು ವರ್ಷದಿಂದ ಯಾವುದೇ ಮೀಡಿಯಾದಲ್ಲಿ ನರೇಶನ್ ನೋಡಿ ಏನಿದೆ, ಗ್ರಾಮ ಪಂಚಾಯತಿ, ತಾಲೂಕ್ ಪಂಚಾಯತಿ, ಜಿಲ್ಲಾ ಪಂಚಾಯತಿ, ಕೋವಿಡ್, ಮಲೇರಿಯಾ, ಟಿ ಬಿ, ಮಳೆ, ದುರಂತ, ಅಮೇರಿಕಾ, ಪಾಕಿಸ್ತಾನ, ತಾಲಿಬಾನ್, ಯಾವುದೇ ಇಶ್ಯೂಗಳು ಬರಲಿ ಫಸ್ಟ್ ತೋರಿಸೋದು ಯಾರು ಫೋಟೋ ತೋರಿಸ್ತೀರಿ ನೀವು? ಮೋದಿ. ಈ ಅಮ್ಮನ ಮನೆಯಾಗ ಮದುವೆ ಮದುವೆ ಆದರೂ ಮೋದಿ, ನನ್ನ ಮನೆಯಾಗ ಮದುವೆ ಆದರೂ ಮೋದಿ. ದಿನಾ ಬೆಳಿಗ್ಗೆ ಎದ್ರೆ ಸಾಯಂಕಾಲವರೆಗೆ ನೀವು ಮೋದಿನ ತೋರಿಸಿ ರಾಜಕೀಯವಾಗಿ ರಾಜಕೀಯವಾಗಿ ನೀವು ಇವತ್ತು ಯಾರ ಫೋಟೋ ಇದೆ ನಮ್ಮ ಇಡೀ ದೇಶದಲ್ಲಿ, ಪ್ರೆಸೆನ್ಸ್ ಯಾರ್ದಿದೆ ಟಿ ವಿನಲ್ಲಿ ಜಾಸ್ತಿ? ಕೋವಿಡ್ ಬಂದರೂ ಅವರಿಗೆ ತೋರಿಸಿದ್ರಿ, ಮೈನಸ್ ಆದರೆ ತೋರಿಸಲ್ಲ, ಪಾಸಿಟಿವ್ ಆದರೆ ತೋರಿಸ್ತೀರಿ. ಇದು ದೇಶದಲ್ಲಿ ನಡೀತಾ ಇರ್ತಕ್ಕಂಥ, ನೀವು ಒಪ್ತಿರಲ್ಲ ನಿಮಗೆ ಬಿಟ್ಟಿರ್ತಕ್ಕಂಥದ್ದು. So for every positive you are showing him, for negative also is responsible. Why is he not responsible for negative? Wherever is positive for positive things ತೋರಿಸ್ಬೇಕು. ಯಾವುದೇ ಪ ಗ್ರಾಮ ಪಂಚಾಯತಿಯಲ್ಲಿ ನೀರು ಬಂದರೆ ಮೋದಿ ಸಾಹೇಬರು ಗ್ರೇಟು, ಗ್ರಾಮ ಪಂಚಾಯತಿಯಲ್ಲಿ ನೀರು ಬರಲ್ಲ ಅಂತಂದ್ರೆ ಅಲ್ಲಿರ್ತಕ್ಕಂಥ ಅಧ್ಯಕ್ಷ ಶಿವು, ಅಲ್ಲಿರ್ತಕ್ಕಂಥ ಲೋಕಲ್ ಬಾಡಿಗಳು ಥರ್ಡ್ ಕ್ಲಾಸ್ ಅನ್ನೋದಿಯಾ ಲೆಕ್ಕ. ಈ ವ್ಯವಸ್ಥೆ ತ್ರೀ ಟೈರ್ ಸಿಸ್ಟಮ್ ಅಲ್ಲಿ ನಡೀತಾ ಇದೆ. ಗ್ರಾಮ ಪಂಚಾಯತಿ ಬೇರೆ, ತಾಲೂಕ್ ಪಂಚಾಯತಿನೇ ಬೇರೆ, ಜಿಲ್ಲಾ ಪಂಚಾಯತಿ ಬೇರೆ, ಮುನ್ಸಿಪಾಲ್ಟಿನೇ ಬೇರೆ. ಸೊ ಎಲ್ಲದಕ್ಕೂ ನೀವು ಅವ್ರನ್ನ ಅಕೌಂಟಬಲ್ ಒಳ್ಳೇದಕ್ಕೆ ಮಾಡಿದ್ರೆ ಕೆಟ್ಟದಕ್ಕೂ ಅಕೌಂಟಬಲ್ ಮಾಡ್ಬೇಕಲ್ವಾ? ಸೊ ಇದೇನಾಗಿದೆ, I am not personally against him. We are in a political system, we have to address it.
Santosh Lad ಅವ್ರು ಮಾತ್ರ ಮಾತನಾಡ್ತಿದ್ದಾರೆ, ಉಳಿದವ್ರು ಯಾಕೋ ಆ ಬಗ್ಗೆ ಅಷ್ಟೊಂದು ಆಕ್ರೋಶವಾಗಿ ಸಿಟ್ಟಲ್ಲಿ ಬೇಸರದಲ್ಲಿ ಮಾತಾಡ್ತಿಲ್ಲ.
ಏನಿಲ್ಲ, ಎಲ್ಲರೂ ಮಾತನಾಡ್ತಾರೆ.
ಹ್ಮ್
It's not that nobody speaking. So ಅವ್ರವ್ರ ಲೆವೆಲಲ್ಲಿ ಅವ್ರು ಮಾತಾಡ್ತಾರೆ. I cannot say who is speaking, who is not speaking. ಯಾಕೆ ಹೇಳ್ತಾ ಇದೀವಿ ಅಂತಂದ್ರೆ, ಇವತ್ತು ಮೋದಿಯವರು ಏನೋ ಒಂದು ಅದೇ ನವಿಲ್ ಪುಚ್ಚ ಹಿಡ್ಕೊಂಡು ಕೈಯಾಗೆಲ್ಲ ಹಿಂಗೆ ಹೊಡೆದ ತಕ್ಷಣ ಬಡತನ ಸರಿ ಹೋಗ್ಬಿಡ್ತತೆ, ಎಲ್ಲ ಸರಿ ಇದೆ ಅಂತ ಏನಿಲ್ಲ. ನಾಳೆ ಇನ್ನೊಬ್ರು ಬಂದ್ರೆ ಅದೇ ಪರಿಸ್ಥಿತಿ ಇದೆ. ಆದರೆ ಪ್ರೊಪಗೆಂಡ ಮಾಡ್ತಕ್ಕಂಥ ಏನಿದೆ ಅಂದ್ರೆ ಎಲ್ಲ ಸರಿ ಇದೆ ಅಂತಕ್ಕಂಥದ್ದು ಪ್ರೊಪಗೆಂಡ.
ಒಂದು ವಿಷಯ ಒಪ್ತೀನಿ, ಈ ದೇಶವನ್ನ ಜವಾಹರ್ಲಾಲ್ ನೆಹರು, ಇಂದಿರಾ ಗಾಂಧಿ, ರಾಜೀವ್ ಗಾಂಧಿ, ದೇವೇಗೌಡರು, ಮನಮೋಹನ್ ಸಿಂಗ್, ಅಟಲ್ ಬಿಹಾರಿ ವಾಜಪೇಯಿ, ನರೇಂದ್ರ ಮೋದಿ, ಮತ್ತೊಂದು ಯಾರೋ ಮುಂದೆ ಬರ್ತಾರೆ, ನಾಳೆ ಮತ್ತೆ ಯಾರೋ ಇರ್ತಾರೆ. ದೇಶವನ್ನ ಬಹಳಷ್ಟು ನಾಯಕರು ಆಳ್ವಿಕೆ ಮಾಡಿದ್ದಾರೆ, ಮಾಡ್ತಾರೆ. ದೇಶ ಉಳಿದಿರುತ್ತೆ, ನಾಯಕರು ಬದಲಾಗ್ತಾ ಹೋಗ್ತಿರ್ತಾರೆ. ಆದ್ರೆ ನೀವು ನೀವು ಹೇಳ್ತಿರೋ ಪ್ರಕಾರ ಎಲ್ಲದಕ್ಕೂ ಗ್ರಾಮ ಪಂಚಾಯತಿಯಿಂದ ಪಾರ್ಲಿಮೆಂಟ್ವರೆಗೆ ಅಮೆರಿಕ ಬಗ್ಗೆ ಮಾತಾಡಿದ್ರು ಕೂಡ ಮೋದಿ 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 ಅಂತೀರಿ, ಯಾಕೆ ಅನ್ನೋ ಪ್ರಶ್ನೆ ಎತ್ತುತ್ತೆ.
ಹೌದು, ಆ ವಿಚಾರ ದೃಷ್ಟಿಯಿಂದ ನಾವು ಕೇಳ್ತಕ್ಕಂಥದ್ದು.
ಬಟ್
ನೀವು ರಾಜ್ಯ ಎಲೆಕ್ಷನ್ ಬಂದರೂ ಮೋದಿಯವರು ಬರಬೇಕು, ಅವರೇ ಬಂದು ಟೀಕೆ ಮಾಡಬೇಕು. ಕೇರಳಕ್ಕೂ ಅವರೇ ಹೋಗ್ಬೇಕು, ಅವರೇ ಟೀಕೆ ಮಾಡಬೇಕು. ಬಿಹಾರ್ಗೆ ಹೋಗ್ಬೇಕು, ಯು ಪಿಗೆ ಹೋಗ್ಬೇಕು. ಒಬ್ಬ ಪ್ರಧಾನಮಂತ್ರಿಯವರು, ನಂದು ನನ್ನ ಪ್ರಶ್ನೆ, ಒಬ್ಬ ಪ್ರಧಾನಮಂತ್ರಿಯವರಿಗೆ ಟೈಮೇ ಸಿಗಲ್ಲ. ಕಳೆದ ಹತ್ತು ವರ್ಷದಿಂದ ಎಷ್ಟು ರಾಜ್ಯಗಳಲ್ಲಿ ಹೋಗಿ ಅವರು ಪ್ರಚಾರ ಮಾಡಿದಾರೆ ನೀವು ಲೆಕ್ಕ ಹಾಕೊಂಡು ನೋಡಿರ? ಕರ್ನಾಟಕಕ್ಕೆ ನಲವತ್ತು ಟೈಮ್ ಬಂದು ಹೋಗಿದ್ದಾರೆ. ಸೊ ಒಬ್ಬ ಪ್ರಧಾನಮಂತ್ರಿಯವರು ಹೋಗ್ಬಾರ್ದಂತಲ್ಲ, ಎಲ್ಲದಕ್ಕೂ ಹನ್ನೊಂದು ವರ್ಷ ಇವರೇ. ಅಲ್ಲಿರ್ತಕ್ಕಂಥ political party, B J P political ಪಾರ್ಟಿಲಿ ಬೇರೆ ಯಾವ ಲೀಡರೇ ಇಲ್ಲ. ಸ್ಟೇಟ್ ಎಲೆಕ್ಷನ್ನಲ್ಲಿ ಅಲ್ಲಿ ಒಬ್ಬ ಮುಖ್ಯಮಂತ್ರಿ ಇರ್ತಾನೆ, ಅವ್ರಿಗಿಂತ ಜಾಸ್ತಿ ಇವರೇ ಹೋಗಿ ಪ್ರಚಾರ ಮಾಡ್ತಾರೆ. ಸೊ ಹಿಂಗ್
ಹಾಗಾದ್ರೆ ಸರ್, ಅವರು ಒಬ್ಬ ಜನಪ್ರಿಯ ಲೀಡರ್ ಅನ್ನೋದ್ರಲ್ಲಿ ಏನಾದ್ರು ಡೌಟ್ ಇದೆಯಾ?
ಅಲ್ಲಮ್ಮ, ಜನಪ್ರಿಯತೆ ನಿನಗೂ ನಾನು ಕೊಡಿಸ್ತೀನಿ ಬಾ, ಟಿವಿಯಾಗ ತೋರಿಸಿದ್ರೆ ನೀನು ಬೆಳಗ್ಗಿನ ಸಾಯಂಕಾಲ ನಿನಗೆ ತೋರಿಸು, ನೀನು ಪಾಪ್ಯುಲರ್ ಆಗ್ತಿ. ಸಿ, ಪಾಪ್ಯುಲಾರಿಟಿ ಏನಿದೆ, popularity is based on to program ಆಗ್ಬೇಕಾ, ಪರ್ಸೆಪ್ಷನ್ ಆಗ್ಬೇಕಾ? ಏನಾಗುತ್ತೆ, ಯಾವುದೇ ಮನುಷ್ಯ ಇಪ್ಪತ್ನಾಲ್ಕು ತಾಸು ನೀವು ತೋರಿಸಿದಾಗ ಟಿವಿಗಳಲ್ಲಿ ಆಟೋಮೆಟಿಕ್ ಪಾಪ್ಯುಲರ್ ಆಗ್ತಾನೆ. ಯಾಕೆ ಪಾಪ್ಯುಲರ್ ಆಗೋದಿಲ್ಲ?
ಟಿವಿಲಿ ತೋರ್ಸೋದಕ್ಕೆ ಮಾತ್ರ ಅವರು ಪಾಪ್ಯುಲರ್ ಆದ್ರ?
ಅಲ್ಲಮ್ಮ, ಬ್ಯಾಕ್ಗ್ರೌಂಡ್ ಸ್ಕೋರ್ ಹೆಂಗಿದೆ, ಮ್ಯೂಸಿಕ್ ಹೆಂಗಿದೆ, ಹಿಂದ್ಗಡೆ ಹೆಂಗಿದೆ ವಿಚಾರಗಳು, ಬೆಂಕಿ ಬರ್ತಿರ್ತತೆ, ಬೆಂಕಿ ಇಳಿತಿರ್ತತೆ, ಬೆಂಕಿ ಇತ್ಲಾಗ ಹೋಗ್ತತೆ, ಬೆಂಕಿ ಹತ್ಲಾಗ ಬರ್ತತೆ. ಈ ಥರ ನೀವು ತೋರಿಸಿದ್ರೆ ಯಾರೇ ಆಗ್ಲಿ ಕೈಯ ಮುಗಿದು ಬಿಡ್ತಾರೆ ನಮ್ಮ ಹಳ್ಳಿಗಳಲ್ಲಿ. ಬೆಳಗ್ಗಿನ ಸಾಯಂಕಾಲವರೆಗೆ ಹಿಂಗೆ ಇಳಿಯಕಲ್ಲಿ ಬಲಗಡೆ ಬೆಂಕಿ, ಕೆಳಗಡೆ ಬೆಂಕಿ, ಏನು ಬ್ಯಾಕ್ಗ್ರೌಂಡ್ ಸ್ಕೋರು, ಮ್ಯೂಸಿಕ್ಕು ಇದು.
ಸರ್, ಅದು ಎಲ್ಲ.
ಇಲ್ಲ ಇಲ್ಲ this is this is right time ನಾನು ಈ ಮಾತಾಡೋಕ್ಕೆ. ಎಸ್,
ಸಿ ಅಲ್ಲ, sorry, I am not particularly criticising him. ನಮಗೇನು ಪರ್ಟಿಕ್ಯುಲರ್ ಎದಕ್ಕದು ಸುಮ್ಮನೆ ಒಂದು ಉದಾಹರಣೆ ಕೊಡ್ತೇನೆ ನಾನು. ಈಗ ಕೇಳಿದ್ರಂತ, ಇಲ್ಲಿ ಮೋದಿ ಸಾಹೇಬರು ನಡೆಯೋದು ಒಂದು ಹಿಂಗೆ ಲ್ಯಾಡ್ರಿಂದ ಇಳಿದು ಒಂದು ತೋರಿಸ್ತಾರೆ, ಅಲ್ಲಿ ಚೈನಾದ ಜಿಂಗ್ಪಿಂಗ್ ಇಳಿದು ಒಂದು ತೋರಿಸ್ತಾರೆ. ಚೈನಾ ಜಿಂಗ್ಪಿಂಗ್ ಪ್ರೆಸಿಡೆಂಟು ಆ ಗ್ರಿಲ್ ಹಿಡ್ಕಂತಾನೆ ಸೈಡಿಗೆ ನಡೆಯಕಲ್ಲಿಗೆ. ಅವನು ಅರವತ್ತ್ಮೂರು ವರ್ಷ, ಇವ್ರು ಎಪ್ಪತ್ಮೂರು ವರ್ಷ. ದೇಖೆ ಮೋದಿ ಅವರು ಕಿತ್ತನಾ ತಂದುರುಸ್ತ ಹೈ, ಓ ರೈಲಿಂಗ್ ಅವರೇ ಭಾಳ ಗ್ರೇಟ್ ಅಂತಕ್ಕಂಥದ್ದು. ಇದು ಬೆಳಗ್ಗಿನ ಸಾಯಂಕಾಲ ಅವರಿಗೆ ಏನು ತೋರಿಸ್ತಾರಲ್ಲ, ಇದರಿಂದ ಯಾರಿಗೂ ಒಂದು ರೂಪಾಯಿ ಅನುಕೂಲ ಆಗೋದಿಲ್ಲ. ಇದು ಹಂಡ್ರೆಡ್ ಪರ್ಸೆಂಟ್ ಶ್ಯೂರ್.
ಈಗ ಸಾಕ ಸಾಕಷ್ಟು.